ಕುರಾನ್ ಬರೆದು ಮುಗಿಸ್ಲಿಕ್ಕೆ ಸುಲಭದ ಟಾಸ್ಕ್ ಅಲ್ಲ.
ನಾನು ಅದು ಅಷ್ಟಾಗಿ ನಂಬಿರ್ಲಿಲ್ಲ.
ಇನ್ನು ಕುರಾನ್ ಬರೀಲಿಕ್ಕೆ ಕೂತ್ರೆ ಹಸಿವು ಬರ್ತಾ ಇರ್ಲಿಲ್ಲ, ನಿದ್ದೆ ಬರ್ತಾ ಇರ್ಲಿಲ್ಲ.
ಚನ್ನಪ್ಪ ಗೌಡ ಎಂಬವರು ಅದನ್ನು ನಮಗೆ ಸುಂದರವಾಗಿ ಮಾಡಿಕೊಟ್ಟಿರುತ್ತಾರೆ.
ಮುಸ್ಲಿಮರ ಪವಿತ್ರ ಗ್ರಂಥ ಕುರ್ಆನ್ ಅನ್ನ ತನ್ನ ಕೈಬರಹದಿಂದ ಬರೆದು ಮುಗಿಸುವ ಮೂಲಕ ಪುತ್ತೂರಿನ ಕುಂಬ್ರದ ಯುವತಿಯೊಬ್ಬಳು ಅದ್ಭುತ ಸಾಧನೆ ಮಾಡಿದ್ದಾಳೆ. ಆರು ಸಾವಿರದ ಆರುನೂರ ಅರವತ್ತ ಆರು ಸೂಕ್ತಗಳನ್ನೊಳಗೊಂಡ ಮೂವತ್ತು ಅಧ್ಯಾಯವಿರುವ ಕುರ್ಆನ್ ಅನ್ನ ಬರೆದು ಮುಗಿಸುವುದು ಅಷ್ಟೊಂದು ಸುಲಭದ ಟಾಸ್ಕ್ ಏನಲ್ಲ. ಆದ್ರೆ ಫಾತಿಮಾ ಸಜ್ಲಾ ಅದನ್ನ ಬರೆದು ಮುಗಿಸಿದ್ದಾಳೆ. ಇಂತಹ ಒಂದು ಪ್ರಕ್ರಿಯೆ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ನಡೆಯುತ್ತಿದ್ದು, ಇದನ್ನ ಲಿಮ್ಕಾ ಬುಕ್ ಆಫ್ ರೆಕಾರ್ಡಿಗೆ ಸೇರಿಸುವ ಸಾಧ್ಯತೆ ಇದೆ ಅನ್ನಲಾಗ್ತಾ ಇದೆ. ಹೇಗೆ ಎಲ್ಲ ಬರೆದ್ರು, ಅದಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ರು, ಈ ಎಲ್ಲ ಬಗ್ಗೆ ಅವರಲ್ಲೇ ತಿಳ್ಕೊಳ್ಳೋಣ ಬನ್ನಿ.
ನಾನು ಮರ್ಕಜ್ ವಿದ್ಯಾರ್ಥಿನಿ. ನಾನು ಕ್ಯಾಲಿಗ್ರಫಿ ಮಾಡ್ತಾ ಇದ್ದಾಗ ನನ್ನ ಪ್ರೀತಿಯ ತಂದೆಯವರು ಈ ಒಳ್ಳೆ ಹ್ಯಾಂಡ್ ರೈಟಿಂಗ್ ಅನ್ನು ನಿನಗೆ ಕುರಾನ್ ಬರೀಲಿಕ್ಕೆ ಯೂಸ್ ಮಾಡಿದ್ರೆ ಅದಕ್ಕೊಂದು ಮಹತ್ವ ಹೆಚ್ಚಾಗ್ತದಲ್ವಾ ಅಂತ ಹೇಳಿ ನನಗೆ ನನ್ನನ್ನು ಪ್ರೇರೇಪಿಸಿದ್ದಾರೆ.
ನನ್ನ ಜೀವನದಲ್ಲಿ ಅತ್ಯಂತ ಸಂತೋಷದ ಕ್ಷಣವನ್ನು ಅನುಭವಿಸುತ್ತೇನೆ ಇದ್ದೇನೆ. ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ನನ್ನ ಮಗಳು ಈ ಮಹತ್ತರವಾದ ಕಾರ್ಯವನ್ನು ಮಾಡಿ ಮುಗಿಸಿದ್ದಾಳೆ ಎಂದು ಹೇಳಲು ನಾನು ಎಷ್ಟು ಮಾತು ಉಪಯೋಗಿಸಿದರೂ ಸಾಲದು.
ಒಂದು ದಿವಸ ಎಂಟು ಗಂಟೆ ಬರೀತಾ ಇದ್ದೆ. ಒಂದು ಪೇಜಿಗೆ ನಾಲ್ಕು ಹಾಶ್ ತೆಗಿತಾ ಇತ್ತು. ಒಂದು ದಿವಸ ಎರಡು ಪೇಜ್ ಬರಿ ಬರೀತಾ ಇದ್ದದ್ದು. Three hundred and two days ಬರೀಲಿಕ್ಕೆ ಬೇಕಾಗಿದೆ.
ನಮ್ಮ ವಿಶುದ್ಧ ಕುರಾನಲ್ಲಿ ಏನಿದೆ, ಆರುನೂರ ನಾಲ್ಕು ಪೇಜು, ಒಂದು ಪೇಜಲ್ಲಿ ಏನು ಲೈನ್ಸ್ ಇದೆ, ಏನು ಅಕ್ಷರಗಳಿವೆ, ಏನು ಸ್ಟಾಪ್ಗಳಿವೆ, ಅವು ಅವು ಯಥಾಪ್ರಕಾರ ನನ್ನ ಮಗಳು ಅದನ್ನು ಈ ಬರೆಯುವಲ್ಲಿ ತುಂಬಾ ಯಶಸ್ವಿ ಕಂಡಿದ್ದಾಳೆ ಎಂಬ ಸಂತೋಷ, ಹೆಮ್ಮೆ.
ಈಗ ನೀವು ಬರಿತಾ ಬರುವಾಗ ಒಂದು ಹಂತಕ್ಕೆ ತಲುಪುವಾಗ ನನ್ನಿಂದ ಆಗಲ್ಲ ಅಂತ ಅನಿಸ್ತಾ, ಆಗ ನೀವು ಏನ್ ಥಿಂಕ್ ಮಾಡ್ತಾ ಇದ್ರಿ? ಇದನ್ನು ಬರೆದು ಮುಗಿಸ್ಬೇಕು ಅಂತ ನಿಮ್ಗೆ ಒಂದು ಛಲ ಎಲ್ಲಿಂದ ಬಂತು?
ಪೇರೆಂಟ್ಸ್ ಮತ್ತೆ ಫ್ರೆಂಡ್ಸ್, ನಾನು ಕಲಿತಾ ಇದ್ದ ಮರ್ಕಜ್ ಮ್ಯಾನೇಜ್ಮೆಂಟ್ ಎಲ್ಲರೂ ಆಗಾಗ ಕಾಲ್ ಮಾಡಿ ವಾಯ್ಸ್ ಹಾಕಿ ಎಲ್ಲ ಕೇಳ್ತಾ ಇದ್ರು ಎಲ್ಲಿಗೆ ತಲುಪಿತು ಅಂತೆಲ್ಲ. ಆಗ ಇದನ್ನು ಹೇಗಾದ್ರೂ ಮಾಡಿ ಕಂಪ್ಲೀಟ್ ಮಾಡ್ಬೇಕಂತ ಆಯ್ತು.
ನಾನು ಅದು ಅಷ್ಟಾಗಿ ನಂಬಿರ್ಲಿಲ್ಲ. ಯಾವುದೋ ಕಾಪಿ ಮಾಡಿ ಇಲ್ಲದ್ರೆ ಯಾವುದೋ ಪೇಪರಲ್ಲಿ ಬರೆದು ಅದಕ್ಕೆ ಪೈಂಟ್ ಮಾಡಿ ನನಗೆ ತೋರಿಸ್ತಾಳೋ ಎನ್ನುವ ಡೌಟ್ ನನ್ನ ಹತ್ರ ಇತ್ತು. ಅಷ್ಟು ಸ್ಫುಟವಾಗಿ ಬರೀತಾ ಇದ್ಲು. ನಾನು ಮತ್ತು ಕೂಲಂಕಷವಾಗಿ ಪರಿಶೀಲಿಸ್ತಾ ಇರುವಾಗ ಡೈರೆಕ್ಟ್ ಅವಳು ಬರೆಯೋದು ನೋಡಿ ನನಗೆ ಅಚ್ಚರಿ ಮೂಡಿತ್ತು.
ಕುರಾನ್ ಬರೆದು ಮುಗಿಸ್ಲಿಕ್ಕೆ ಆ, ಸುಲಭದ ಟಾಸ್ಕ್ ಅಲ್ಲ.
ಅವಳಿಗೆ ಬಾಲ್ಯದಲ್ಲಿ ಒಂದು ಚಿತ್ರಕಲೆ ರಚಿಸುವಂತಹ ಅಭ್ಯಾಸ ಇತ್ತು. ಅದನ್ನು ಮನಗಂಡು ಅವರ ತಂದೆ ಕ್ಯಾಲಿಗ್ರಫಿಗೆ ಪ್ರೋತ್ಸಾಹ ಕೊಟ್ಟರು. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಈ ತನ್ನ ಮಗಳನ್ನು ಕುರಾನ್ ಬರೆಯಲಿಕ್ಕೆ ಪ್ರೇರೇಪಿಸಿದರು. ಅದನ್ನೊಂದು ಚಾಲೆಂಜ್ ಆಗಿ ತೆಗೆದುಕೊಂಡ ಈ ಸಜಿಲ ಉತ್ತಮವಾಗಿ ಬರೆದು ಹ್ರಸ್ವ ಅವಧಿಯಲ್ಲೇ ಮುಗಿಸಿದವು.
ಕ್ಯಾಲಿಗ್ರಾಫಿ ಇಂಕು ಸಿಗದಿದ್ದಾಗ ಕೇರಳದಿಂದಲೂ ತರಿಸಿ ಕಲಮನ್ನು ಬೇಕಾದಾಗ ಇರುವ ಜಾಗ ಹುಡುಕಿ ತಂದುಕೊಟ್ಟು
ಇನ್ನು ಕುರಾನ್ ಬರೀಲಿಕ್ಕೆ ಕೂತ್ರೆ ಹಸಿವು ಬರ್ತಾ ಇರ್ಲಿಲ್ಲ, ಆ, ನಿದ್ದೆ ಬರ್ತಾ ಇರ್ಲಿಲ್ಲ.
ಸುಮಾರು ನೂರ ಐವತ್ತ ಎರಡು ಚಾರ್ಟ್ ಪೇಪರ್ ಅನ್ನು ಯೂಸ್ ಮಾಡಿದ್ದೀವಿ. ಅದೇ ಪ್ರಕಾರ ಹದಿನೈದು ಇಂಕ್ ಬಾಟಲ್, ಕ್ಯಾಲಿಗ್ರಾಫಿ ಇಂಕ್ ಬಾಟಲ್ಗಳನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಮಾಡಿದ್ದೀವಿ. ಅದೇ ಪ್ರಕಾರ ಡಿಪ್ ಪೆನ್ ಫಸ್ಟ್ ಟೈಮ್ ಪೆನ್ಸಿಲ್ ನಲ್ಲಿ ಬರೆದು ಅದನ್ನು ಪರಿಶೀಲಿಸಿ ತದನಂತರ ಇಂಕಿನಿಂದ ಬರೆದು ಮುಗಿಸಿದ್ದಾರೆ. ಅದನ್ನು ಎರೆಸ್ ಮಾಡಲಿಕ್ಕೆ ಮಾತ್ರ ನೂರು ರಬ್ಬರ್ ಅನ್ನು ಸಹ ಯೂಸ್ ಮಾಡಿದ್ದೀವಿ. ಇಪ್ಪತ್ತು ಸಾವಿರದಷ್ಟು ಖರ್ಚು ಬಂದಿರಬಹುದು. ಪುನಃ ಈ ಬಾಕ್ಸ್ ಮಾಡಲಿರುವ ಯಾವುದೇ ಖರ್ಚು ನಮಗೆ ತಗಲಿಲ್ಲ. ಇದರ ಬಾಕ್ಸ್ ಮಾಡಲು ನಮ್ಮ ಅನ್ಯ ಸಮುದಾಯದವನ ಬಳಿ ಕೇಳಿಕೊಂಡಾಗ ಚನ್ನಪ್ಪಗೌಡ ಎಂಬವರು ಅದನ್ನು ನಮಗೆ ಸುಂದರವಾಗಿ ಮಾಡಿಕೊಟ್ಟಿರುತ್ತಾರೆ. ಅವರು ಇದಕ್ಕೆ ಯಾವುದೇ ಪ್ರತಿಫಲ ನೀಡದೆ ನಮಗೆ ಇದು ಮಾಡಿಕೊಟ್ಟಿದ್ದಾರೆ. ಯಾವುದೇ ಪ್ರತಿಫಲ ನಮಗೆ ಬೇಡ ಎಂದು ಅವರೇ ಅದರ ಅವರ ಸ್ವ ಇಚ್ಛೆಯಿಂದ ನಮಗೆ ಮಾಡಿಕೊಟ್ಟಿರುತ್ತಾರೆ. ಕೆಜಿ ಹದಿಮೂರು ಕೆಜಿ ಎಂಟುನೂರು ಗ್ರಾಂ ಬರೀ ಕುರ್ಆನ್ ಈಗ ತೂಕ ಇದೆ.
ಇಂತಹ ಸಾಧನೆ ಮಾಡಿದ ನಮ್ಮ ಈ ಬಾಲಕಿಯನ್ನು ನಾನು ಪ್ರತ್ಯೇಕವಾಗಿ ಅಭಿನಂದಿಸುತ್ತೇನೆ. ಇನ್ನೂ ಸಹ ಇದಕ್ಕೆ ಪ್ರೋತ್ಸಾಹ ಕೊಡುವಂತಹ ಮಾಧ್ಯಮದವರಿಗೂ ಕೂಡ ನನ್ನ ಅಭಿನಂದನೆಗಳು. ಇನ್ನೂ ಸಹ ಇಂತಹ ಕಾರ್ಯಕ್ರಮಗಳು, ಇಂತಹ ಕುರ್ಆನ್ ಲಿಪಿಗಳನ್ನು ಬರೆಯಲು ಎಲ್ಲ ಹೆಣ್ಮಕ್ಕಳು ಪ್ರಯತ್ನಿಸಬೇಕೆಂಬುದು ನನ್ನ ಒಂದು ಭಾವನೆ.
ಕ್ಯಾಲಿಗ್ರಾಫಿ ಇಂಕಲ್ಲಿ ಬರೆದಿರುವುದು ನಮಗೆ ಈಗ ತಿಳಿದಿರುವ ಹಾಗೆ ಭಾರತದಲ್ಲಿ ಮಾತ್ರ ಅಲ್ಲ, ವರ್ಲ್ಡ್ ಅಲ್ಲಿಯೂ ಫಸ್ಟ್ ಟೈಮ್ ಅಂತ ಹೇಳಿ ಇದ್ದಾರೆ. ಆ ಲಿಮ್ಕಾ ಬುಕ್ಕಿಗೂ ನಮ್ಮ ಸಂಸ್ಥೆಯವರು ತಯಾರಿ ನಡೆಸ್ತಾ ಇದ್ದಾರೆ.
ಅದು ರೆಕಾರ್ಡಿಗೆ ಬೇಕಾಗಿ ಏನು ಮಾಡಿರ್ಲಿಲ್ಲ ನಾನು. ಆ ತಂದೆಯವರು ಹೇಳಿದಾಗ ಆ, ಒಂದು ಅಲ್ಲಾಹನ ಕಲಾಂ ಅಲ್ವಾ, ಹಾಗೆ ಎನಿಸಿ ನಾನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
I'm happy with my sister for doing this Holy Quran with her handwriting, and in my life I am very happy with her.
ಕುರಾನ್ ಬರೆದು ಕಂಪ್ಲೀಟ್ ಆದ್ಮೇಲೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಉಂಟು. ಆ ಇಷ್ಟೆಲ್ಲ ಒಂದು ಸಪೋರ್ಟ್ ಎಲ್ಲ ಸಿಗ್ಬೋದು, ಇದನ್ನು ಆ, ಎಲ್ಲರೂ ಹೀಗೆ ತಕೊಳ್ಬೋದು ಅಂತ ಎನ್ಸಿರ್ಲಿಲ್ಲ. ಈ ಬಗ್ಗೆ ಹೇಳುವಾಗ ನನಗೆ ತಂದೆಯವರನ್ನು ಹೇಳದೆ ಇರ್- ಇರಲು ಆಗುದಿಲ್ಲ. ಇದಕ್ಕೆ ಬೇಕಾದೆಲ್ಲ ಮೆಟೀರಿಯಲ್ಸ್ ಎಲ್ಲ ತಂದು ಕೊಟ್ಟದ್ದು ತಂದೆಯವರು. ತಂದೆ ಇದನ್ನು ಮಾಡ್ಲಿಕ್ಕೆ ಹೇಳದಿದ್ರೆ ನಾನು ಈ ಒಂದು ಸಾಧನೆಯನ್ನು ಮಾಡ್ತಾನೆ ಇರ್ಲಿಲ್ಲ. ಇದರ ಪೂರ್ತಿ ಕ್ರೆಡಿಟ್ ಕ್ರೆಡಿಟ್ ಇರುವುದು ತಂದೆಗೆ.
ಈವರೆಗೆ ತಾನು ಮಾಡಿದ ಸಾಧನೆ ಅದರ ಪ್ರಕ್ರಿಯೆ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದ ಸಜ್ಲಾ ಅವರಿಗೆ ನಮ್ಮ ಪ್ರಸ್ತುತ ಮಾಧ್ಯಮದ ಪರವಾಗಿ ಎಲ್ಲಾ ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ತರ ಆ, ಮುಂದೆ ಕೂಡ ಹೊಸ ಹೊಸ ಸಾಧನೆ ಮೂಲಕ ಆ, ಕರ್ನಾಟಕವನ್ನ ಅದೇ ರೀತಿ ನಮ್ಮ ನಾಡಿಗೆ ಹೆಮ್ಮೆ ತರಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಕ್ಯಾಮರಾಮನ್ ಬಾತಿಶ್ ಜೊತೆ ನಾನು ಲುಕ್ಮಾನ್ ಅಡ್ಯಾರ್. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.